Shivaratri ಹಬ್ಬದ ನಿಮಿತ್ತ ಹಳ್ಳಿಕಾರ್ ತಳಿಯ ರಾಸುಗಳ ಫ್ಯಾಷನ್ ಶೋ ನಡೆಸಲಾಗಿದೆ. doddaballapura ತಾಲೂಕಿನ ಹಾಡೋನಹಳ್ಳಿ ಗ್ರಾಮದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ನವಕರ್ನಾಟಕ ಯುವಶಕ್ತಿ ವೇದಿಕೆ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ರಾಜ್ಯದ ಮೂಲೆ ಮೂಲೆಯಿಂದ ಇನ್ನೂರಕ್ಕೂ ಹೆಚ್ಚು ಜೋಡಿ ಎತ್ತುಗಳು ಆಗಮಿಸಿದ್ವು. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಉತ್ತಮ ತಳಿಯ ಜೋಡಿ ಎತ್ತುಗಳಿಗೆ ಬಹುಮಾನ ವಿತರಣೆ ಕೂಡ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕಿರುತೆರೆ ನಟ ನವಾಜ್, ಬಿಗ್ ಬಾಸ್ ಸ್ಪರ್ಧಿ ರಕ್ಷಕ್ ಭಾಗಿಯಾದರು. ಜೋಡೆತ್ತುಗಳ ಸೌಂದರ್ಯ ಸ್ಪರ್ಧೆ ವೀಕ್ಷಿಸೋಕೆ ಜನಸಾಗರವೇ ಹರಿದು ಬಂದಿತ್ತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ doddaballapura ತಾಲೂಕಿನ ಹಾಡೋನಹಳ್ಳಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ.
ಖುಷಿ ಆಗುತ್ತೆ, ಯಾಕಂದ್ರೆ ನಾವು ಹೋರಿಗಳನ್ನ ನಾವು ತುಂಬಾ ಕಡೆ ನೋಡಿರ್ತೀವಿ. ಆದರೆ ಹೋರಿಗಳದೊಂದು ಫ್ಯಾಷನ್ ಶೋ ಇಟ್ಟಿದ್ದಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಆದರೆ ಒಂದೇ ಒಂದು ಮಾತು ಹೇಳ್ತೀನಿ ಹಳ್ಳಿಕಾರ ಅವ್ರ ಬಗ್ಗೆ, ಒಂದ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸಿಂಪ ಅನ್ನದ ಬೆಲೆ ಹಸಿದವನಿಗೆ ಗೊತ್ತು ಅಣ್ಣ, ಅನ್ನದ ಬೆಲೆ ಹಸಿದವನಿಗೆ ಗೊತ್ತು, ಯಾವತ್ತಿರೂ ಕಡಿಮೆ ಆಗಲ್ಲ ಹಳ್ಳಿಕಾರ್ ಗತ್ತು. ಇನ್ನು ಇನ್ನೊಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಜೈ ಹಳ್ಳಿಕಾರ್. ಇನ್ನೊಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಎಣ್ಣೆ ಹೊಡೆದ್ರೆ ಆಗ್ಬಿಡ್ತೀವಿ ಡಿಂಗು, ಎಣ್ಣೆ ಹೊಡೆದ್ರೆ ಆಗ್ಬಿಡ್ತೀವಿ ಡಿಂಗು, ಹಳ್ಳಿಕಾರ್ ರೈತ ಯಾವತ್ತಿದ್ರು ಕಿಂಗು ಅಣ್ಣ. ತುಂಬಾ ಖುಷಿ ಆಗುತ್ತೆ ಹೋರಿಗಳನ್ನೆಲ್ಲ ಅಷ್ಟು ಭಾರಿಯಾಗಿ ರೆಡಿ ಮಾಡ್ಕೊಂಡು ತುಂಬಾ ಭಾರಿ ತುಂಬಾ ಖುಷಿ ಆಗುತ್ತೆ ಅಣ್ಣ. ಪ್ರತಿಯೊಬ್ರು ಈವೆನ್ ಯಾರೇ ಆಗಿರ್ಬೋದು ಯಾರೇ ಆಗಿರ್ಬೋದು, ಒಂದು ಹುಡುಗಿರ್ದು ಒಂದು ಫ್ಯಾಷನ್ ಶೋ ಅಂದ್ರೆ ಹುಡುಗಿರ್ ಫ್ಯಾಷನ್ ಶೋ ನೋಡ್ತಾರೆ, ಅಥವಾ ಹುಡುಗರು ಫ್ಯಾಷನ್ ಶೋ ಅಂದ್ರೆ ಹುಡುಗರು ಫ್ಯಾಷನ್ ಶೋ ನೋಡ್ತಾರೆ. ಬಟ್ ಒಂದು ಹೋರಿ ಫ್ಯಾಷನ್ ಶೋ ಅಂದಾಗ ಇಷ್ಟು ಜನ ಬಂದಿದ್ದಾರೆ, ಖುಷಿ ಆಗುತ್ತೆ. ಹೋರಿಗಳು ಫ್ಯಾಷನ್ ಶೋ ಮಾಡ್ಬೇಕು. ಮತ್ತೆ ಇನ್ನೊಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಈವನ್ ಯಾರೇ ಆಗಿರ್ಬೋದು, ಅವ್ರಿಲ್ಲ ಅಂದ್ರೆ ನಾವೆಲ್ಲ ಆಗ್ಬಿಡ್ತೀವಿ ಗೊತ್ತಾ. ಯಾಕಂದ್ರೆ ನಮ್ಮ ದೇಶದ ಬೆನ್ನೆಲುಬು ಒಬ್ಬ ರೈತ. ರೈತರು ಯಾವುದೇ ಯಾವುದೇ ರಾಷ್ಟ್ರ ಆಗಿರ್ಲಿ, ಯಾವುದೇ ರಾಷ್ಟ್ರ ಆಗಿರ್ಲಿ, ಯಾವುದೇ ಇದಾಗಿರ್ಲಿ, ರೈತ ಯಾವಾಗ ಬೆಳಿತಾನೆ ಆವಾಗ್ಲೇ ಯಾವುದೇ ದೇಶ ಆಗಿರ್ಲಿ, ಯಾವುದೇ ರಾಜ್ಯ ಆಗಿರ್ಲಿ ಬೆಳೆಯೋದು. ರೈತ ಬೆಳಿಬೇಕು. ಇವಾಗ ನೋಡಿ, ರೈತರಾಗ್ಲೇ ದೊಡ್ಡ ದೊಡ್ಡ ಕಾರಲ್ಲಿ ಓಡಾಡ್ತವ್ರೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ತವ್ರೆ. ಈವನ್ ಒಬ್ಬ ರೈತ ಅಲ್ಲ, ಇಲ್ಲಿರೋ ಪ್ರತಿಯೊಬ್ಬರು ರೈತರು ಎಲ್ಲರೂ ದೊಡ್ಡ ದೊಡ್ಡ ಕಾರು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಟಬೇಕು, ದೊಡ್ಡ ಸೌಕರ್ಯ ಆಗ್ಬೇಕು. ರೈತರು ಯಾವತ್ತಿದ್ರು, ನಾನು ಒಂದೇ ಮಾತು ಹೇಳ್ತೀನಿ ಅಣ್ಣ, ಬೆಳಗಿಂದ ರಾತ್ರಿವರೆಗೂ ಸುರಿಸ್ತಾರೆ ಬೆವರು, ಅನ್ನ ತಿನ್ನೋ ಪ್ರತಿಯೊಬ್ಬಂಗೂ ರೈತನೇ ದೇವರು.
ಇದೆ.
ಹ್ಞೂ
ಇದುವರೆಗೂ ನಾನು ನೋಡೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು. ಬೆಂಗಳೂರಲ್ಲೂ ಆ ಥರನೂ ಇರಲ್ಲ, ಎಲ್ಲ ಕಡೆಯೂ ಎಲ್ಲರೂ ಬಂದು ಚೆನ್ನಾಗಿ ತುಂಬ ಜನ ಸೇರಿಕೊಂಡಿದ್ರು.
ಹ್ಞೂ
ನನಗಂತೂ ತುಂಬ ಇಷ್ಟ ಆಯಿತು. ಇದೇ ಥರ ಪ್ರತಿ ವರ್ಷ ವರ್ಷವೂ ನಡೀಲಿ ಅಂತ ನಾನು ತುಂಬ ಕೇಳ್ಕೊತೀನಿ.
ಈ ಹಳ್ಳಿಕಾರ್ ಫ್ಯಾಷನ್ ಶೋ ನೋಡಿ, ಈಗ ಬರೀ ನೀವು ಲೇಡೀಸ್ ಫ್ಯಾಷನ್ ಶೋ ಅದೆಲ್ಲ ನೋಡಿರ್ತೀರ, ಈ ಹಳ್ಳಿಕಾರ್ ಎತ್ತುಗಳು ಫ್ಯಾಷನ್ ಶೋ ನೋಡಿ ಏನು ಅನ್ನಿಸ್ತು?
ತುಂಬ ಖುಷಿ ಆಯಿತು ಸರ್, ನಂಗೆ ತುಂಬ ಖುಷಿ ಆಯಿತು.
ಹ್ಞೂ
ಇದೇ ಮೊದಲನೇ ಬಾರಿ ನಾನು ನೋಡ್ತಾ ಇರೋದು. ಒಂದೊಂದು ಹಸುನೂ ಒಂದೊಂದು ರೀತಿ ಚೆನ್ನಾಗೇ ಪ್ರೋತ್ಸಾಹಿಸಿದ್ವು, ಇಷ್ಟ ಆಯಿತು.
ಅಂದರೆ ಈಗ ರೈತರು ಈ ಥರ ಫ್ಯಾಷನ್ ಶೋ ಎಲ್ಲಾದರೂ ನೋಡಿದ್ರ ಶಿವರಾತ್ರಿ ದಿವಸ?
ಇಲ್ಲ ಸರ್, ಇದೇ ಮೊದಲು ನೋಡ್ತಾ ಇರೋದು.
ಜಾ
ಶಿ- ಆ, ಜಾಗರಣೆ.
ಜಾಗರಣೆ ಮಾಡಬೇಕು ಇವಾಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.